Hi friends, welcome back to my channel. ಇಲ್ಲಿ ರೇಷನ್ ಕಾರ್ಡ್ ಇರುವಂಥವರಿಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನಿಮ್ಮ ಹತ್ರ ರೇಷನ್ ಕಾರ್ಡ್ ಯಾವುದೇ ಇರಲಿ, ಬಿ ಪಿ ಎಲ್ ಕಾರ್ಡ್ ಆಗಿರಲಿ ಅಥವಾ ಅಂತ್ಯೋದಯ ಕಾರ್ಡ್ ಆಗಿರಲಿ, ಎ ಪಿ ಎಲ್ ಕಾರ್ಡ್ ಆಗಿರಲಿ, ಈ ಒಂದು ಯೋಜನೆನ ಪಡ್ಕೋಬೋದಾಗಿರುತ್ತೆ. ಇಲ್ಲಿ ಪ್ರತಿ ತಿಂಗಳು ನೀವು ಹೇಗೆ ರೇಷನ್ ತಗೋತೀರಾ ಅದೇ ರೀತಿಯಾಗಿ ಇವಾಗ ನಲವತ್ತಾರು ಉಚಿತ ಐಟಮ್ಗಳನ್ನ ರೇಷನ್ ಕಾರ್ಡ್ ಇರುವಂಥವ್ರಿಗೆ ಕೊಡ್ತಾ ಇದ್ದಾರೆ. ಇದು ಎಲೆಕ್ಷನ್ ಬರ್ತಾ ಇದೆ, ಎಲೆಕ್ಷನ್ ಪರ್ಪಸ್ಸಿಗೆ ಅಂತಲ್ಲ, ಇದು ನಮ್ಮ ರಾಜ್ಯ ಸರ್ಕಾರದ್ದು ಅಲ್ಲ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಎರಡೂ ಸರ್ಕಾರಗಳು ಒಟ್ಟಿಗೆ ಸೇರಿ ಈ ಒಂದು ಯೋಜನೆನ ತರಬೇಕಂತೇಳಿ ತೀರ್ಮಾನನ ಮಾಡಿದ್ದಾರೆ. ಅಂದರೆ ನಮ್ಮ ದೇಶದಲ್ಲಿ ಬಡತನ ಹೋಗಲಾಡಿಸೋದಕ್ಕೋಸ್ಕರನೂ ಕೂಡ ಇದೊಂದು ಈ ರೀತಿ ಇರ್ಬೋದು ಅಂತ ಅನಿಸುತ್ತೆ. ಈ ನಲವತ್ತಾರು ಐಟಮ್ಗಳನ್ನ ಕೊಡೋದ್ರಿಂದ ಮನೆಯಲ್ಲಿ ಎಷ್ಟೋ ಹೆಲ್ಪ್ ಆಗುತ್ತೆ. ನೀವು ನೋಡಿರ್ಬೋದು, ಈಗ ರಾಜ್ಯ ಸರ್ಕಾರ ಎಷ್ಟೊಂದು ಯೋಜನೆಗಳನ್ನ ಜಾರಿಗೆ ತಂದಿದೆ. ಅದರಿಂದ ಮಹಿಳೆಯರಿಗೆ ಮನೆಗೆ ತುಂಬಾ ಉಪಯೋಗ ಆಗ್ತಿದೆ. ಇದು ಕೊಟ್ಟರೆ ಇದು ಕೂಡ ಇನ್ನೂ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಯಾವೆಲ್ಲ ಐಟಮ್ಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕಂದ್ರೆ, ನನ್ನ ಚಾನಲ್ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ವಿಡಿಯೋ ನೋಡಿ ಸಪೋರ್ಟ್ ಮಾಡಿದರೆ ತುಂಬಾ ಖುಷಿಯಾಗುತ್ತೆ ವಿಡಿಯೋ ಮಾಡಲಿಕ್ಕೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನೋಡಿರ್ಬೋದು, ನಮ್ಮ ರಾಜ್ಯದಲ್ಲಿ ಹೆಣ್ಮಕ್ಕಳಿಗೆ ಎಷ್ಟೊಂದು ಹೆಲ್ಪ್ ಮಾಡಿದೆ. ಕಾಂಗ್ರೆಸ್ ಸರ್ಕಾರದಿಂದ ತುಂಬಾ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಇವಾಗ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಇವಾಗ ಇಲ್ಲಿ ಬಿ ಜೆ ಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತೇನಿಲ್ಲ, ಯಾವುದೇ ಬರಲಿ, ಬಿ ಜೆ ಪಿ ಸರ್ಕಾರ ಬರಲಿ, ಕೇಂದ್ರ ಸರ್ಕಾರ ಬರಲಿ, ಈ ಒಂದು ಯೋಜನೆನ ಜಾರಿಗೆ ತರ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇದೊಂದು ಕ್ಲಿಯರ್ ಆಗಲಿ. ಇಲ್ಲಿ ಯಾವ ಯಾವ ಐಟಮ್ಗಳನ್ನ ಕೊಡ್ತಾ ಇದ್ದಾರೆ ರೇಷನ್ ಕಾರ್ಡ್ ಇರುವಂಥವರಿಗೆ ಅಂತ ನೋಡೋದಾದರೆ, ಇಲ್ಲಿ ಮೊದಲನೇದಾಗಿ ನಲವತ್ತಾರು ಐಟಮ್ಗಳಿದೆ. ಅದರಲ್ಲಿ ಕಾಫಿ, ಹಾಲು ಮತ್ತು ಹಾಲಿನ ಪ್ಯಾಕೆಟ್ಗಳು, ಟೂತ್ ಪೇಸ್ಟ್, ನ್ಯಾಪ್ಕಿನ್, ಬಿಸ್ಕೆಟ್ಗಳು, ಬ್ರೆಡ್ಡು, ಒಣ ಹಣ್ಣುಗಳು, ಮಸಾಲೆಗಳು, ಟೀ ಪ್ಯಾಕೆಟ್ಗಳು, ಶಾಂಪು, ಸಾಬೂನು, ಆಡಳಿತ ಸಾಮಗ್ರಿಗಳು, ರಾಜ್ ರಾಜ್ಮಾ, ಕ್ರೀಮ್, ಸೋಯಾಬೀನ್, ಹಾಲಿನ ಎಲೆ, ಕನ್ನಡಿ, ಸಿಹಿ ತಿಂಡಿಗಳು, ಪ್ಯಾಕ್ ಮಾಡಿದ ಹಾಲಿನ ಪುಡಿ, ಮಗುವಿನ ಬಟ್ಟೆ ಮಗುವಿನ ಬಟ್ಟೆಗಳು, ಬಾಚಣಿಕೆ, ಬಟ್ಟೆ ಒಗೆಯೋ ಪುಡಿ, ಟೂತ್ ಬ್ರಷು, ಧೂಪದ್ರವ್ಯ, ಐದು ಕೆ ಜಿ ಗ್ಯಾಸ್ ಸಿಲಿಂಡರ್, ಸೊಳ್ಳೆ ಪರದೆ, ಪಾತ್ರೆ ತೊಳೆಯುವ ಬಾರ್, ಜ್ಯೋತಿ, ವಿದ್ಯುತ್ ಉಪಕರಣಗಳು, ಗಡಿಯಾರ, ಲಾಕ್, ಛತ್ರಿ, ಬ್ರೂಮ್, ಮಾಫ್ ಮತ್ತು ಮಾಲ್ ಹ್ಯಾಂಗಿಂಗ್, ರೈನ್ ಕೋಟ್, ಶೂಗಳು, ನೈಲಾನ್ ಪ್ಲಾಸ್ಟಿಕ್ ಹಗ್ಗ, ನೀರಿನ ಪೈಪು, ಖನಿಜಯುಕ್ತ ನೀರು, ಕೈ ತೊಳೆಯುವಿಕೆ, plastic bathroom cleaner, shaving clean. ಈ ಇಷ್ಟು ನಲವತ್ತಾರು ಐಟಮ್ಗಳನ್ನ ರೇಷನ್ ಕಾರ್ಡ್ ಇರುವಂಥವರಿಗೆ ಕೊಡಬೇಕಂತ ಹೇಳಿ ಇಲ್ಲಿ ಸರ್ಕಾರದಿಂದ ತೀರ್ಮಾನನ ಮಾಡಿದ್ದಾರೆ. ಅದೇನಾದರೂ ಜಾರಿಗೆ ಬಂತು ಅಂತಂದರೆ ಇದಕ್ಕೇನಾದರೂ ಸಪ್ರೇಟಾಗಿ ಅಪ್ಲಿಕೇಶನ್ ಹಾಕಬೇಕಾ, ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆಯ ದಿನಾಂಕ ಅಂತ ಹೇಳಿ ಯಾವಾಗ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದಕ್ಕೇನಾದರೂ ಕಂಡೀಷನ್ ಇಡ್ತಾರಾ, ಏನಾದರೂ ಅರ್ಜಿ ಸಲ್ಲಿಸೋದು ಎಲ್ಲಿ ಸಲ್ಲಿಸಬೇಕು, ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ನಾನು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವು ಇನ್ನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಇದೇ ರೀತಿ ವಿಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆದರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಲೈಕ್ ಮಾಡಿ. ವಿಡಿಯೋ ನೋಡ್ತಿರೋಂಥ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.